ಇನ್ನು ಎರಡು ಸಾವಿರದ ಇಪ್ಪತ್ತೈದರ I P L ಆರಂಭಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇದರ ಮಧ್ಯೆ I P ಎಲ್ನ ಮೌಲ್ಯ, ಎಲ್ಲ ತಂಡಗಳ ಮೌಲ್ಯ ಎಷ್ಟು ಎಂಬ ಮಾಹಿತಿ ಹೊರಬಿದ್ದಿದೆ. I P L ಶುರುವಾದಾಗ ಇಷ್ಟು ದೊಡ್ಡ ಒಂದು ಆಟ ಆಗತ್ತೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಇಷ್ಟಕ್ಕೂ ನಮ್ಮ RCB ಎಷ್ಟನೇ ಸ್ಥಾನದಲ್ಲಿದೆ? ಕಪ್ಪು ಗೆದ್ದಿಲ್ಲ, ಮತ್ತೊಂದು ಏನಾಗಿಲ್ಲ, ಆದರೆ ಸ್ಥಾನಮಾನಗಳು ಹೇಳ್ತಾ ಹೋಗ್ತೀನಿ ಬನ್ನಿ. ನೋಡಿ, C S K number one ಸ್ಥಾನದಲ್ಲಿದೆ, R C B number two ಸ್ಥಾನದಲ್ಲಿದೆ, ಮುಂಬೈ ಇಂಡಿಯನ್ಸ್ ನಂಬರ್ ತ್ರೀ ಸ್ಥಾನ. ಬ್ರ್ಯಾಂಡ್ ವ್ಯಾಲ್ಯೂ ಪಟ್ಟಿಯಲ್ಲಿ ಚೆನ್ನೈಗೆ ನಂಬರ್ ಒನ್ ಸ್ಥಾನ. ಚೆನ್ನೈ ಸೂಪರ್ ಕಿಂಗ್ಸ್ ಮೌಲ್ಯ ಮೌಲ್ಯ ಇನ್ನೂರ ಮೂವತ್ತೊಂದು ಮಿಲಿಯನ್ ಡಾಲರ್, ಇನ್ನೂರ ಮೂವತ್ತೊಂದು ಮಿಲಿಯನ್ ಡಾಲರ್. ಒನ್ ಮಿಲಿಯನ್ ಅಂತಂದರೆ ಹತ್ತು ಲಕ್ಷ, ಒನ್ ಮಿಲಿಯನ್ ಅಂದರೆ ಹತ್ತು ಲಕ್ಷ, ಇನ್ನೂರ ಮೂವತ್ತೊಂದು ಮಿಲಿಯನ್ ಅಂದರೆ ಇಂಟು ಹತ್ತು ಲಕ್ಷ ಇಂಟು ಡಾಲರ್. ಡಾಲರ್ ಅಂದರೆ ಒಂದು ರೂಪಾಯಿಗೆ ಎಷ್ಟು? ಎಂಬತ್ನಾಲ್ಕು ರೂಪಾಯಿ ಲೆಕ್ಕ ಹಾಕಿ. ಎರಡನೇ ಸ್ಥಾನದಲ್ಲಿದೆ ನಮ್ಮ ಹೆಮ್ಮೆಯ R C B Royal Challengers, ಮೌಲ್ಯ ಇನ್ನೂರ ಇಪ್ಪತ್ತೇಳು ಮಿಲಿಯನ್ ಡಾಲರ್, ಜಸ್ಟ್ ಕಡಿಮೆ ಅಷ್ಟೇ, ಇನ್ನೂರ ಮೂವತ್ತೊಂದರಿಂದ ಕಡಿಮೆ ಅಷ್ಟೇ, ಒಂದು ನಾಲ್ಕು ಮಿಲಿಯನ್ ಕಡಿಮೆ ಅಷ್ಟೇ ಡಾಲರ್, ಬಟ್ ಡಾಲರ್ ಲೆಕ್ಕ. RCB ಮುಂದಿನ ವರ್ಷ ನಂಬರ್ ಒನ್ ಸ್ಥಾನಕ್ಕಿರುವುದು ಪಕ್ಕಾ. ಇನ್ನು number four K K R ಇನ್ನೂರ ಹದಿನಾರು ಮಿಲಿಯನ್ ಡಾಲರ್ ಮೌಲ್ಯವನ್ನು ಹೊಂದಿದೆ. ಸನ್ರೈಸರ್ಸ್ ಹೈದರಾಬಾದ್ ನೂರ ಮೂವತ್ತೈದು ಮಿಲಿಯನ್ ಡಾಲರ್ ಮೌಲ್ಯ ಹೊಂದಿದೆ. ರಾಜಸ್ಥಾನ್ ಲಾ ರಾಯಲ್ಸ್ ನೂರ ಮೂವತ್ತ ಮೂರು ಮಿಲಿಯನ್ ಡಾಲರ್ ಮತ್ತು ದೆಹಲಿ ಕ್ಯಾಪಿಟಲ್ಸ್ ನೂರ ಮೂವತ್ತೊಂದು ಮಿಲಿಯನ್ ಡಾಲರ್ ಮತ್ತು ಗುಜರಾತ್ ಟೈಟನ್ಸ್ ನೂರ ಇಪ್ಪತ್ನಾಲ್ಕು ಮಿಲಿಯನ್ ಡಾಲರ್, ಪಂಜಾಬ್ ಕಿಂಗ್ಸ್ ನೂರ ಒಂದು million dollar, Lucknow Super Giants ತೊಂಬತ್ತೊಂದು ಮಿಲಿಯನ್ ಡಾಲರ್ ಇಂತಿಷ್ಟು. ಸೊ ಒಂದು ಕಾಲದಲ್ಲಿ ಇಂಥ ಮ್ಯಾಚ್ಗಳು ಆಗ್ತಾ ಇರಲಿಲ್ಲ, ಕೇವಲ test match, one day match, ಆಮೇಲೆ ವಿದೇಶಗಳಲ್ಲಿ ಕೆಲವೊಂದು ಲ್ಯಾಂಕ್ಶೈರ್ ಅದರಲ್ಲೆಲ್ಲ ಆಡ್ಕೊಂಡು ಬರ್ತಾಯಿದ್ರು. I P L ಶುರುವಾದಾಗ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆಮೇಲೆ ಶಾರುಖ್ ಖಾನ್ ಎಲ್ಲ ಕೋಲ್ಕತ್ತಾ ನೈಟ್ ರೈಡರ್ಸ್ ಇದನ್ನೆಲ್ಲ ಆಯ್ಕೆ ಮಾಡಿಕೊಂಡಾಗ ಏಳ್ನೂರು ಕೋಟಿಗೆ ನಾವು ಅವತ್ತೇನೋ ಆಯ್ಕೆ ಮಾಡ್ಕೊಂಡಿದ್ದು, ನನ್ನ ನೆನಪು ಕರೆಕ್ಟ್ ಇದ್ದರೆ ಏಳ್ನೂರು ಕೋಟಿಗೆ. ಇವತ್ತು ಸಿನಿಮಾನೇ ಬೇಡ, ಯಾವ ಬಿಸ್ನೆಸ್ಸು ಬೇಡ, ಅದರಲ್ಲೇ ದುಡ್ಡಿದೆ. ಎಸ್, ಇವಿಷ್ಟು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. Republic Kannada, ಇದು ನಿಮ್ಮ ಧ್ವನಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ I P L ಆರಂಭಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇದರ ಮಧ್ಯೆ I P ಎಲ್ನ ಮೌಲ್ಯ, ಎಲ್ಲ ತಂಡಗಳ ಮೌಲ್ಯ ಎಷ್ಟು ಎಂಬ ಮಾಹಿತಿ ಹೊರಬಿದ್ದಿದೆ. I P L ಶುರುವಾದಾಗ ಇಷ್ಟು ದೊಡ್ಡ ಒಂದು ಆಟ ಆಗತ್ತೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಇಷ್ಟಕ್ಕೂ ನಮ್ಮ RCB ಎಷ್ಟನೇ ಸ್ಥಾನದಲ್ಲಿದೆ? ಕಪ್ಪು ಗೆದ್ದಿಲ್ಲ, ಮತ್ತೊಂದು ಏನಾಗಿಲ್ಲ, ಆದರೆ ಸ್ಥಾನಮಾನಗಳು ಹೇಳ್ತಾ ಹೋಗ್ತೀನಿ ಬನ್ನಿ. ನೋಡಿ, C S K number one ಸ್ಥಾನದಲ್ಲಿದೆ. R C B number two ಸ್ಥಾನದಲ್ಲಿದೆ. ಮುಂಬೈ ಇಂಡಿಯನ್ಸ್ ನಂಬರ್ ತ್ರೀ ಸ್ಥಾನ. ಬ್ರ್ಯಾಂಡ್ ವ್ಯಾಲ್ಯೂ ಪಟ್ಟಿಯಲ್ಲಿ ಚೆನ್ನೈಗೆ ನಂಬರ್ ಒನ್ ಸ್ಥಾನ. ಚೆನ್ನೈ ಸೂಪರ್ ಕಿಂಗ್ಸ್ ಮೌಲ್ಯ ಮೌಲ್ಯ ಇನ್ನೂರ ಮೂವತ್ತೊಂದು ಮಿಲಿಯನ್ ಡಾಲರ್, ಇನ್ನೂರ ಮೂವತ್ತೊಂದು ಮಿಲಿಯನ್ ಡಾಲರ್. ಒನ್ ಮಿಲಿಯನ್ ಅಂತಂದರೆ ಹತ್ತು ಲಕ್ಷ, ಒನ್ ಮಿಲಿಯನ್ ಅಂದರೆ ಹತ್ತು ಲಕ್ಷ, ಇನ್ನೂರ ಮೂವತ್ತೊಂದು ಮಿಲಿಯನ್ ಅಂದರೆ ಇಂಟು ಹತ್ತು ಲಕ್ಷ ಇಂಟು ಡಾಲರ್. ಡಾಲರ್ ಅಂದರೆ ಒಂದು ರೂಪಾಯಿಗೆ ಎಷ್ಟು? ಎಂಬತ್ನಾಲ್ಕು ರೂಪಾಯಿ ಲೆಕ್ಕ ಹಾಕಿ. ಎರಡನೇ ಸ್ಥಾನದಲ್ಲಿದೆ ನಮ್ಮ ಹೆಮ್ಮೆಯ R C B Royal Challengers, ಮೌಲ್ಯ ಇನ್ನೂರ ಇಪ್ಪತ್ತೇಳು ಮಿಲಿಯನ್ ಡಾಲರ್, ಜಸ್ಟ್ ಕಡಿಮೆ ಅಷ್ಟೇ, ಇನ್ನೂರ ಮೂವತ್ತೊಂದರಿಂದ ಕಡಿಮೆ ಅಷ್ಟೇ, ಒಂದು ನಾಲ್ಕು ಮಿಲಿಯನ್ ಕಡಿಮೆ ಅಷ್ಟೇ ಡಾಲರ್, ಬಟ್ ಡಾಲರ್ ಲೆಕ್ಕ. ಆರ್ ಸಿ ಬಿ ಮುಂದಿನ ವರ್ಷ ನಂಬರ್ ಒನ್ ಸ್ಥಾನಕ್ಕಿರುವುದು ಪಕ್ಕಾ. ಇನ್ನು number four K K R ಇನ್ನೂರ ಹದಿನಾರು ಮಿಲಿಯನ್ ಡಾಲರ್ ಮೌಲ್ಯವನ್ನು ಹೊಂದಿದೆ. ಸನ್ರೈಸರ್ಸ್ ಹೈದರಾಬಾದ್ ನೂರ ಮೂವತ್ತೈದು ಮಿಲಿಯನ್ ಡಾಲರ್ ಮೌಲ್ಯ ಹೊಂದಿದೆ. ರಾಜಸ್ಥಾನ್ ಲಾ ರಾಯಲ್ಸ್ ನೂರ ಮೂವತ್ತ ಮೂರು ಮಿಲಿಯನ್ ಡಾಲರ್ ಮತ್ತು ದೆಹಲಿ ಕ್ಯಾಪಿಟಲ್ಸ್ ನೂರ ಮೂವತ್ತೊಂದು ಮಿಲಿಯನ್ ಡಾಲರ್ ಮತ್ತು ಗುಜರಾತ್ ಟೈಟನ್ಸ್ ನೂರ ಇಪ್ಪತ್ನಾಲ್ಕು ಮಿಲಿಯನ್ ಡಾಲರ್, ಪಂಜಾಬ್ ಕಿಂಗ್ಸ್ ನೂರ ಒಂದು million dollar, Lucknow Super Giants ತೊಂಬತ್ತೊಂದು ಮಿಲಿಯನ್ ಡಾಲರ್ ಇಂತಿಷ್ಟು. ಸೊ ಒಂದು ಕಾಲದಲ್ಲಿ ಇಂಥ ಮ್ಯಾಚ್ಗಳು ಆಗ್ತಾ ಇರಲಿಲ್ಲ, ಕೇವಲ test match, one day match, ಆಮೇಲೆ ವಿದೇಶಗಳಲ್ಲಿ ಕೆಲವೊಂದು ಲ್ಯಾಂಕ್ಶೈರ್ ಅದರಲ್ಲೆಲ್ಲ ಆಡ್ಕೊಂಡು ಬರ್ತಾಯಿದ್ರು. I P L ಶುರುವಾದಾಗ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆಮೇಲೆ ಶಾರುಖ್ ಖಾನ್ ಎಲ್ಲ ಕೋಲ್ಕತ್ತಾ ನೈಟ್ ರೈಡರ್ಸ್ ಇದನ್ನೆಲ್ಲ ಆಯ್ಕೆ ಮಾಡಿಕೊಂಡಾಗ ಏಳ್ನೂರು ಕೋಟಿಗೆ ನಾವು ಅವತ್ತೇನೋ ಆಯ್ಕೆ ಮಾಡ್ಕೊಂಡಿದ್ದು, ನನ್ನ ನೆನಪು ಕರೆಕ್ಟ್ ಇದ್ದರೆ ಏಳ್ನೂರು ಕೋಟಿಗೆ. ಇವತ್ತು ಸಿನಿಮಾನೇ ಬೇಡ, ಯಾವ ಬಿಸ್ನೆಸ್ಸು ಬೇಡ, ಅದರಲ್ಲೇ ದುಡ್ಡಿದೆ. ಎಸ್, ಇವಿಷ್ಟು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. Republic Kannada, ಇದು ನಿಮ್ಮ ಧ್ವನಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ I P L ಆರಂಭಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇದರ ಮಧ್ಯೆ I P ಎಲ್ನ ಮೌಲ್ಯ, ಎಲ್ಲ ತಂಡಗಳ ಮೌಲ್ಯ ಎಷ್ಟು ಎಂಬ ಮಾಹಿತಿ ಹೊರಬಿದ್ದಿದೆ. I P L ಶುರುವಾದಾಗ ಇಷ್ಟು ದೊಡ್ಡ ಒಂದು ಆಟ ಆಗತ್ತೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಇಷ್ಟಕ್ಕೂ ನಮ್ಮ ಆರ್ ಸಿ ಬಿ ಎಷ್ಟನೇ ಸ್ಥಾನದಲ್ಲಿದೆ? ಕಪ್ಪು ಗೆದ್ದಿಲ್ಲ, ಮತ್ತೊಂದು ಏನಾಗಿಲ್ಲ, ಆದರೆ ಸ್ಥಾನಮಾನಗಳು ಹೇಳ್ತಾ ಹೋಗ್ತೀನಿ ಬನ್ನಿ ನೋಡಿ. C S K number one ಸ್ಥಾನದಲ್ಲಿದೆ, R C B number two ಸ್ಥಾನದಲ್ಲಿದೆ, ಮುಂಬೈ ಇಂಡಿಯನ್ಸ್ ನಂಬರ್ ತ್ರೀ ಸ್ಥಾನ. ಬ್ರ್ಯಾಂಡ್ ವ್ಯಾಲ್ಯೂ ಪಟ್ಟಿಯಲ್ಲಿ ಚೆನ್ನೈಗೆ ನಂಬರ್ ಒನ್ ಸ್ಥಾನ. ಚೆನ್ನೈ ಸೂಪರ್ ಕಿಂಗ್ಸ್ ಮೌಲ್ಯ ಮೌಲ್ಯ ಇನ್ನೂರ ಮೂವತ್ತೊಂದು ಮಿಲಿಯನ್ ಡಾಲರ್, ಇನ್ನೂರ ಮೂವತ್ತೊಂದು ಮಿಲಿಯನ್ ಡಾಲರ್. ಒನ್ ಮಿಲಿಯನ್ ಅಂತಂದರೆ ಹತ್ತು ಲಕ್ಷ, ಒನ್ ಮಿಲಿಯನ್ ಅಂದರೆ ಹತ್ತು ಲಕ್ಷ, ಇನ್ನೂರ ಮೂವತ್ತೊಂದು ಮಿಲಿಯನ್ ಅಂದರೆ ಇಂಟು ಹತ್ತು ಲಕ್ಷ Into dollar. Dollar ಅಂದರೆ ಒಂದು ರೂಪಾಯಿಗೆ ಎಷ್ಟು? ಎಂಬತ್ನಾಲ್ಕು ರೂಪಾಯಿ ಲೆಕ್ಕ ಹಾಕಿ. ಎರಡನೇ ಸ್ಥಾನದಲ್ಲಿದೆ ನಮ್ಮ ಹೆಮ್ಮೆಯ R C B Royal Challengers, ಮೌಲ್ಯ ಇನ್ನೂರ ಇಪ್ಪತ್ತೇಳು ಮಿಲಿಯನ್ ಡಾಲರ್. ಜಸ್ಟ್ ಕಡಿಮೆ ಅಷ್ಟೇ, ಇನ್ನೂರ ಮೂವತ್ತೊಂದರಿಂದ ಕಡಿಮೆ ಅಷ್ಟೇ, ಒಂದು ನಾಲ್ಕು ಮಿಲಿಯನ್ ಕಡಿಮೆ ಅಷ್ಟೇ ಡಾಲರ್, ಬಟ್ ಡಾಲರ್ ಲೆಕ್ಕ. RCB ಮುಂದಿನ ವರ್ಷ ನಂಬರ್ ಒನ್ ಸ್ಥಾನಕ್ಕಿರುವುದು ಪಕ್ಕಾ. ಇನ್ನು number four K K R ಇನ್ನೂರ ಹದಿನಾರು ಮಿಲಿಯನ್ ಡಾಲರ್ ಮೌಲ್ಯವನ್ನು ಹೊಂದಿದೆ. ಸನ್ರೈಸರ್ಸ್ ಹೈದರಾಬಾದ್ ನೂರ ಮೂವತ್ತೈದು ಮಿಲಿಯನ್ ಡಾಲರ್ ಮೌಲ್ಯ ಹೊಂದಿದೆ. ರಾಜಸ್ಥಾನ್ ಲಾ ರಾಯಲ್ಸ್ ನೂರ ಮೂವತ್ತ ಮೂರು ಮಿಲಿಯನ್ ಡಾಲರ್ ಮತ್ತು ದೆಹಲಿ ಕ್ಯಾಪಿಟಲ್ಸ್ ನೂರ ಮೂವತ್ತೊಂದು ಮಿಲಿಯನ್ ಡಾಲರ್ ಮತ್ತು ಗುಜರಾತ್ ಟೈಟನ್ಸ್ ನೂರ ಇಪ್ಪತ್ನಾಲ್ಕು ಮಿಲಿಯನ್ ಡಾಲರ್, ಪಂಜಾಬ್ ಕಿಂಗ್ಸ್ ನೂರ ಒಂದು million dollar, Lucknow Super Giants ತೊಂಬತ್ತೊಂದು ಮಿಲಿಯನ್ ಡಾಲರ್ ಇಂತಿಷ್ಟು. ಸೊ ಒಂದು ಕಾಲದಲ್ಲಿ ಇಂಥ ಮ್ಯಾಚ್ಗಳು ಆಗ್ತಾ ಇರಲಿಲ್ಲ. ಕೇವಲ test match, one day match, ಆಮೇಲೆ ವಿದೇಶಗಳಲ್ಲಿ ಕೆಲವೊಂದು ಲ್ಯಾಂಕ್ಶೈರ್ ಅದರಲ್ಲೆಲ್ಲ ಆಡ್ಕೊಂಡು ಬರ್ತಾಯಿದ್ರು. I P L ಶುರುವಾದಾಗ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆಮೇಲೆ ಶಾರುಖ್ ಖಾನ್ ಎಲ್ಲ ಕೋಲ್ಕತ್ತಾ ನೈಟ್ ರೈಡರ್ಸ್ ಇದನ್ನೆಲ್ಲ ಆಯ್ಕೆ ಮಾಡಿಕೊಂಡಾಗ ಏಳ್ನೂರು ಕೋಟಿಗೆ ನಾವು ಅವತ್ತೇನೋ ಆಯ್ಕೆ ಮಾಡ್ಕೊಂಡಿದ್ದು, ನನ್ನ ನೆನಪು ಕರೆಕ್ಟ್ ಇದ್ದರೆ ಏಳ್ನೂರು ಕೋಟಿಗೆ. ಇವತ್ತು ಸಿನಿಮಾನೇ ಬೇಡ, ಯಾವ ಬಿಸ್ನೆಸ್ಸು ಬೇಡ, ಅದರಲ್ಲೇ ದುಡ್ಡಿದೆ. ಎಸ್, ಇವಿಷ್ಟು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. Republic Kannada, ಇದು ನಿಮ್ಮ ಧ್ವನಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ I P L ಆರಂಭಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇದರ ಮಧ್ಯೆ I P ಎಲ್ನ ಮೌಲ್ಯ, ಎಲ್ಲ ತಂಡಗಳ ಮೌಲ್ಯ ಎಷ್ಟು ಎಂಬ ಮಾಹಿತಿ ಹೊರಬಿದ್ದಿದೆ. I P L ಶುರುವಾದಾಗ ಇಷ್ಟು ದೊಡ್ಡ ಒಂದು ಆಟ ಆಗತ್ತೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಇಷ್ಟಕ್ಕೂ ನಮ್ಮ RCB ಎಷ್ಟನೇ ಸ್ಥಾನದಲ್ಲಿದೆ? ಕಪ್ಪು ಗೆದ್ದಿಲ್ಲ, ಮತ್ತೊಂದು ಏನಾಗಿಲ್ಲ, ಆದರೆ ಸ್ಥಾನಮಾನಗಳು ಹೇಳ್ತಾ ಹೋಗ್ತೀನಿ ಬನ್ನಿ. ನೋಡಿ, C S K number one ಸ್ಥಾನದಲ್ಲಿದೆ, R C B number two ಸ್ಥಾನದಲ್ಲಿದೆ, ಮುಂಬೈ ಇಂಡಿಯನ್ಸ್ ನಂಬರ್ ತ್ರೀ ಸ್ಥಾನ. ಬ್ರ್ಯಾಂಡ್ ವ್ಯಾಲ್ಯೂ ಪಟ್ಟಿಯಲ್ಲಿ ಚೆನ್ನೈಗೆ ನಂಬರ್ ಒನ್ ಸ್ಥಾನ. ಚೆನ್ನೈ ಸೂಪರ್ ಕಿಂಗ್ಸ್ ಮೌಲ್ಯ ಮೌಲ್ಯ ಇನ್ನೂರ ಮೂವತ್ತೊಂದು ಮಿಲಿಯನ್ ಡಾಲರ್, ಇನ್ನೂರ ಮೂವತ್ತೊಂದು ಮಿಲಿಯನ್ ಡಾಲರ್. ಒನ್ ಮಿಲಿಯನ್ ಅಂತಂದರೆ ಹತ್ತು ಲಕ್ಷ, ಒನ್ ಮಿಲಿಯನ್ ಅಂದರೆ ಹತ್ತು ಲಕ್ಷ, ಇನ್ನೂರ ಮೂವತ್ತೊಂದು ಮಿಲಿಯನ್ ಅಂದರೆ ಇಂಟು ಹತ್ತು ಲಕ್ಷ ಇಂಟು ಡಾಲರ್. ಡಾಲರ್ ಅಂದರೆ ಒಂದು ರೂಪಾಯಿಗೆ ಎಷ್ಟು? ಎಂಬತ್ನಾಲ್ಕು ರೂಪಾಯಿ ಲೆಕ್ಕ ಹಾಕಿ. ಎರಡನೇ ಸ್ಥಾನದಲ್ಲಿದೆ ನಮ್ಮ ಹೆಮ್ಮೆಯ R C B Royal Challengers, ಮೌಲ್ಯ ಇನ್ನೂರ ಇಪ್ಪತ್ತೇಳು ಮಿಲಿಯನ್ ಡಾಲರ್. ಜಸ್ಟ್ ಕಡಿಮೆ ಅಷ್ಟೇ, ಇನ್ನೂರ ಮೂವತ್ತೊಂದರಿಂದ ಕಡಿಮೆ ಅಷ್ಟೇ, ಒಂದು ನಾಲ್ಕು ಮಿಲಿಯನ್ ಕಡಿಮೆ ಅಷ್ಟೇ ಡಾಲರ್, ಬಟ್ ಡಾಲರ್ ಲೆಕ್ಕ. RCB ಮುಂದಿನ ವರ್ಷ ನಂಬರ್ ಒನ್ ಸ್ಥಾನಕ್ಕಿರುವುದು ಪಕ್ಕಾ. ಇನ್ನು number four K K R ಇನ್ನೂರ ಹದಿನಾರು ಮಿಲಿಯನ್ ಡಾಲರ್ ಮೌಲ್ಯವನ್ನು ಹೊಂದಿದೆ. ಸನ್ರೈಸರ್ಸ್ ಹೈದರಾಬಾದ್ ನೂರ ಮೂವತ್ತೈದು ಮಿಲಿಯನ್ ಡಾಲರ್ ಮೌಲ್ಯ ಹೊಂದಿದೆ. ರಾಜಸ್ಥಾನ್ ಲಾ ರಾಯಲ್ಸ್ ನೂರ ಮೂವತ್ತ ಮೂರು ಮಿಲಿಯನ್ ಡಾಲರ್ ಮತ್ತು ದೆಹಲಿ ಕ್ಯಾಪಿಟಲ್ಸ್ ನೂರ ಮೂವತ್ತೊಂದು ಮಿಲಿಯನ್ ಡಾಲರ್ ಮತ್ತು ಗುಜರಾತ್ ಟೈಟನ್ಸ್ ನೂರ ಇಪ್ಪತ್ನಾಲ್ಕು ಮಿಲಿಯನ್ ಡಾಲರ್, ಪಂಜಾಬ್ ಕಿಂಗ್ಸ್ ನೂರ ಒಂದು ಮಿಲಿಯನ್ ಡಾಲರ್, ಲಕ್ನೋ ಸೂಪರ್ ಜೈಂಟ್ಸ್ ತೊಂಬತ್ತೊಂದು ಮಿಲಿಯನ್ ಡಾಲರ್ ಇಂತಿಷ್ಟು. ಸೊ ಒಂದು ಕಾಲದಲ್ಲಿ ಇಂಥ ಮ್ಯಾಚ್ಗಳು ಆಗ್ತಾ ಇರಲಿಲ್ಲ. ಕೇವಲ test match, one day match, ಆಮೇಲೆ ವಿದೇಶಗಳಲ್ಲಿ ಕೆಲವೊಂದು ಲ್ಯಾಂಕ್ಶೈರ್ ಅದರಲ್ಲೆಲ್ಲ ಆಡ್ಕೊಂಡು ಬರ್ತಾಯಿದ್ರು. I P L ಶುರುವಾದಾಗ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆಮೇಲೆ ಶಾರುಖ್ ಖಾನ್ ಎಲ್ಲ ಕೋಲ್ಕತ್ತಾ ನೈಟ್ ರೈಡರ್ಸ್ ಇದನ್ನೆಲ್ಲ ಆಯ್ಕೆ ಮಾಡಿಕೊಂಡಾಗ ಏಳ್ನೂರು ಕೋಟಿಗೆ ನಾವು ಅವತ್ತೇನೋ ಆಯ್ಕೆ ಮಾಡ್ಕೊಂಡಿದ್ದು, ನನ್ನ ನೆನಪು ಕರೆಕ್ಟ್ ಇದ್ದರೆ ಏಳ್ನೂರು ಕೋಟಿಗೆ. ಇವತ್ತು ಸಿನಿಮಾನೇ ಬೇಡ, ಯಾವ ಬಿಸ್ನೆಸ್ಸು ಬೇಡ, ಅದರಲ್ಲೇ ದುಡ್ಡಿದೆ. ಎಸ್, ಇವಿಷ್ಟು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. Republic Kannada, ಇದು ನಿಮ್ಮ ಧ್ವನಿ.